ಪ್ರಸ್ತುತ ಭಾರತೀಯ ಸಂಸ್ಕೃತಿಯ ಮೌಲ್ಯ ಶಿಥಿಲಗೊಳ್ಳುತ್ತಿರುವುದು ಆತಂಕಕಾರಿ ಬೆಳವಣಿಗೆ ಎಂದು ರಾಮೋಹಳ್ಳಿ ಸಿದ್ಧಗಂಗಾ ಮಿಷನ್ ಆಶ್ರಮದ ಶ್ರೀ ಡಾಕ್ಟರ್ ಆರೂಢ ಭಾರತಿ ಸ್ವಾಮೀಜಿ ಕಳವಳ ವ್ಯಕ್ತಪಡಿಸಿದ್ದಾರೆ. ಮಡಿಕೇರಿಯ ಕೋದಂಡರಾಮ ದೇವಾಲಯದ ಶ್ರೀ ಕೋದಂಡ ರಾಮೋತ್ಸವ ಸಮಿತಿ ವತಿಯಿಂದ ಶನಿವಾರ ರಾತ್ರಿ ನಡೆದ ರಾಮೋತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದ ಅವರು, ಶ್ರೀರಾಮಚಂದ್ರ ನಾಡಿಗೆ ಆದರ್ಶಪ್ರಾಯರಾಗಿದ್ದಾರೆ. ರಾಮನಿಗೆ ಸಮಸ್ಯೆಗಳು ಎದುರಾದಾಗಲೂ ತಾಳ್ಮೆಯಿಂದ ನಡೆದುಕೊಂಡು ಮುನ್ನಡೆಯುವ ಗುಣ ಹೊಂದಿದ್ದರು. ವನವಾಸಕ್ಕೆ ತೆರಳಬೇಕಾದ ಸಂದರ್ಭ ಬಂದಾಗಲೂ ಎದೆಗುಂದದೆ ಪಿತೃವಾಕ್ಯ ಪರಿಪಾಲನೆ ಮಾಡುವ ಮೂಲಕ ಮಾದರಿಯಾದರು. ರಾಮನ ವಿರುದ್ಧ ಇದ್ದವರಿಗೂ ರಾಮ ಗೌರವ ನೀಡಿ ತನ್ನ ಮೌಲ್ಯ ಕಾಪಾಡಿಕೊಂಡು ಬದುಕಿದ್ದರು. ರಾಮನ ಪತ್ನಿ ಸೀತೆಯು ವನವಾಸದಲ್ಲಿ ಜೊತೆಯಾಗಿ ಪತ್ನಿ ಧರ್ಮ ಪಾಲಿಸಿದ್ರು. ಭಾರತದ ಸನಾತನ ಆದರ್ಶ ಸಂಸ್ಕೃತಿಯನ್ನು ಪರಿಪಾಲನೆ ಮಾಡಿ ತೋರಿಸಿದ್ದು ಶ್ರೀರಾಮಚಂದ್ರ ಎಂದು ಬಣ್ಣಿಸಿದರು. ರಾಮ ವನವಾಸಕ್ಕೆ ತೆರಳುವ ಸಂದರ್ಭ ಸಹೋದರ ಲಕ್ಷ್ಮಣ ಜೊತೆಯಾದ. ಮತ್ತೋರ್ವ ಸಹೋದರ ಭರತನಿಗೆ ದೊರೆತ ರಾಜಪಟ್ಟವನ್ನು ತ್ಯಜಿಸಿ ರಾಮನ ಪಾದುಕೆಯನ್ನು ಸಿಂಹಾಸನದಲ್ಲಿಟ್ಟು ರಾಮನ ಹೆಸರಿನಲ್ಲಿ ಸೇವಕನಾಗಿ ರಾಜ್ಯಭಾರ ಮಾಡಿದ. ಇವೆಲ್ಲ ಆದರ್ಶ ಗುಣಗಳಾಗಿವೆ. ರಾಮಾಯಣ ಮಹಾಭಾರತ ಭಾರತೀಯ ಸಂಸ್ಕೃತಿಯ ಎರಡು ಪವಿತ್ರ ಮಹಾಕಾವ್ಯಗಳು. ರಾಮಾಯಣ ಭಾರತೀಯ ಸಂಸ್ಕೃತಿಯ ಮಹಾವಾಹಿನಿಯಾಗಿದ್ದು ಎಲ್ಲೆಡೆ ರಾಮೋತ್ಸವ ನಿರಂತರವಾಗಿ ನಡೆಯಬೇಕು. ಎಲ್ಲರೂ ರಾಮನ ಗುಣಗಳನ್ನು ಅಳವಡಿಸಿಕೊಂಡು ಬದುಕು ನಡೆಸಬೇಕು. ಇತ್ತೀಚೆಗೆ ಭಾರತೀಯ ಸಂಸ್ಕೃತಿಯ ಮೌಲ್ಯ ಶಿಥಿಲವಾಗ್ತಿದೆ. ಸಾಂಸ್ಕೃತಿಕ ನೈತಿಕ ಮೌಲ್ಯ ಕುಸಿದ ಹಿನ್ನೆಲೆ ನೆಮ್ಮದಿ ಬದುಕು ಕ್ಷೀಣವಾಗ್ತಿದೆ. ಬದುಕಿಗೆ ಹಣ ಬೇಕು, ಹಣವೇ ಬದುಕಲ್ಲ. ಜೀವನದ ಮಾನವೀಯ ಮೌಲ್ಯಕ್ಕೆ ಒತ್ತು ನೀಡಿ ಇದಕ್ಕೆ ಪೂರಕವಾಗಿ ಜೀವನ ನಡೆಸಬೇಕೆಂದು ಕರೆ ನೀಡಿದರು.
ಪಿತೃವಾಕ್ಯ ಪರಿಪಾಲನೆ, ತಂದೆ ತಾಯಿ ಗುರುಗಳು ಹಿರಿಯರು ಏನಾದರೂ ಹೇಳಿದರೆ ಆ ಮಾತನ್ನು ಮರುಮಾತಿಲ್ಲದೆ ಪಾಲಿಸಬೇಕು ಎಂಬ ಆದರ್ಶ ರಾಮನಲ್ಲಿ. ರಾಮಾಯಣ ಅಂತಕ್ಕಂಥದ್ದು ಭಾರತದ ಸಂಸ್ಕೃತಿಯ ಮಹಾವಾಹಿನಿ ಅಂತ ಅನಿಸಿಕೊಂಡಿದೆ. ಆದ್ದರಿಂದ ನಾವು ಈ ಉತ್ಸವಗಳನ್ನು ಆಗಾಗ ಮಾಡಬೇಕು. ಶ್ರೀರಾಮನವಮಿಯ ದಿವಸ ಶ್ರೀರಾಮಚಂದ್ರ ಹುಟ್ಟಿದ ದಿನ ಶ್ರೀರಾಮನವಮಿ. ಇವತ್ತು ನಮ್ಮ ಭಾರತೀಯ ಸಂಸ್ಕೃತಿಯ ಮೌಲ್ಯಗಳು ಶಿಥಿಲವಾಗ್ತಾ ಇದ್ದಾವು. ಹಣ ಯಥೇಷ್ಟವಾಗಿದ್ದರೂ ಕೂಡ ಸಾಂಸ್ಕೃತಿಕ ನೈತಿಕ ಮೌಲ್ಯಗಳು ಶಿಥಿಲಗೊಂಡಿದ್ದರಿಂದ ನೆಮ್ಮದಿಯ ಬಾಳು ಕ್ಷೀಣವಾಗಿದೆ. ಆದ್ದರಿಂದ ಹಣ ಮುಖ್ಯ, ಹಣವೇ ಮುಖ್ಯವಲ್ಲ. ಹಣ ಬದುಕಿಗೆ ಸಹಾಯಕ, ಹಣವೇ ಬದುಕಲ್ಲ ಎಂಬ ನಮ್ಮ ಮೌಲ್ಯವನ್ನು ನಾವು ಅರಿತುಕೊಂಡು ಜೀವನದ ಮಾನವೀಯ ಮೌಲ್ಯಗಳಿಗೆ ಒತ್ತು ಕೊಟ್ಟು ಅದಕ್ಕೆ ಪೂರಕವಾಗಿ ಆಸ್ತಿ ಹಣ ಸಂಪಾದನೆಗಳನ್ನು ಮಾಡ್ತಾ ನಾವು ಆನಂದದಿಂದ ಬದುಕನ್ನು ನಡೆಸುವಂತಾಗಬೇಕು. ಆ ನಿಟ್ಟಿನಲ್ಲಿ ಪ್ರಭು ಶ್ರೀರಾಮಚಂದ್ರನ, ಶ್ರೀಮಾತೆ ಸೀತಾದೇವಿಯ, ಭರತ ಲಕ್ಷ್ಮಣ ಆಂಜನೇಯರ ಎಲ್ಲರ ಅನುಗ್ರಹ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತ ಆಶಯವನ್ನು ವ್ಯಕ್ತಪಡಿಸಿ ನನ್ನ.
ಆಯುರ್ವೇದ ಸಿದ್ಧಿ ವೈದ್ಯರಾದ ಶ್ರೀ ಮೂರ್ತಿ ಆನಂದ ಸ್ವಾಮೀಜಿ, ಸಮಿತಿ ಕಾರ್ಯಾಧ್ಯಕ್ಷೆ ಜಯಂತಿ ಶೆಟ್ಟಿ, ರಾಮೋತ್ಸವ ಸಮಿತಿ ಅಧ್ಯಕ್ಷ ಕೆಎಂಬಿ ಗಣೇಶ್ ಮತ್ತಿತರರು ಉಪಸ್ಥಿತರಿದ್ದರು.